ಡಬ್ಬಿ ಐತಲ್ಲ.
ಗೊತ್ತಾಗುತ್ತಾನೆ.
ಮೀನು ಇದ್ದಿದ್ದು ಹಾಕ್ಬೋದು ಆಳು ಒಮ್ಮರೆ ಅದ್ರಾಗ.
ಮಲ್ಲ, ನಾವೊಂದ್ಸಲ ಇದಕ್ಕೆ ಮಾತಾಡಿದೆ ಇಲ್ಲಿ ಯನಪ್ಪ ಅಂಗಡಿಯಾಗ, ಈಗ ಅದು ಫೇಲ್ ಆದ್ ನೋಡ.
ಕಟ್ ಮಾಡಿ ಹಾಕ್.
ಇಲ್ಲ ಮಾರ.
ಒಂದು ಮಾತು ಹೇಳ ನಿನಗೆ, ಇದನ್ನ ನಿನ್ನ ಅಂಗಡಿನ ದೊಡ್ಡದಾಗಿ ಮಾಡಿಬಿಡ್ತಾನೆ, ಕಿರಿಕಿರಿ ಬಿಡು.
ಅಲ್ಲ, ಹಂಗೇನಲ್ಲ, ನಾನೇನಿಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಅಷ್ಟ.
ಅಲ್ಲಿ ಮಾಡಿದ್ರೆ ಆಟ, ನಿನ್ನ ಅಂಗಡಿ ಮಾಡಿದ್ರೆ ಒಂದು ವಿಕ್ಸ್ ಕೊಡು. ಹತ್ತು ನಿಮಿಷ ಅವ್ರಿಗೆ ಮಾತಾಡೋಕೆ ಅವಕಾಶ ಸಿಕ್ಕರೆ ಸಾಕು. ಹತ್ತು.
ನಮ್ಮದು ಒಂದು ಇಪ್ಪತ್ತು ವರ್ಷದಿಂದ ಸರ ನಮ್ಮೂರಿಂದ ಯಾವುದೂ ಎಲ್ಲ ನಿಷೇಧ ಆಗ್ಬಿಟ್ಟೈತೆ ರೀ ಇಲ್ಲಿ. ಹಾಗಾಗಿ ಅದನ್ನು ನಾವು ಫಾಲೋ ಮಾಡ್ಕ್ಯಂಡು ಬಂದೀವಿ ಅಷ್ಟೆ.
ಹ್ಞೂ ಏನೇನು ಮಾರಂಗಿಲ್ಲ?
ಇಲ್ಲಿ ಗುಟ್ಕಾ ಮಾರಂಗಿಲ್ಲ ಸರ್ ನಮ್ಮ ಕಿರಾಣಿ ಅಂಗಡಿ ಒಳಗೆ.
ಹ್ಞೂ
ಬೇರೆ ಎಲ್ಲಿ ಏನು ಮದ್ಯ ಸಿಗೋಂಗಿಲ್ಲ, ಮಾಂಸ ಸಿಗೋಂಗಿಲ್ಲ ಇಲ್ಲಿ, ಹೋಟೆಲ್ ಸಹಿತ ಇಲ್ಲ.
ಹ್ಞೂ ಹ್ಞೂ
ಮೊದಲಿಂದನೂ ಅದೇ ಥರ ಬಂದೈತೆ ನಮ್ಮೂರು.
ಹ್ಞೂ
ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಯಾರಾರ ಮಾರಾಟ ಮಾಡಿದ್ರ?
ಇಲ್ಲಿ ಅದ್ರ ಊರಾಗ ಎಲ್ಲರೂ ಸೇರಿ ದೈವದವರು ಅವ್ರಿಗೆ ಇಷ್ಟು ದಂಡ ಅಂತಂದು ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾನೂನು ಪ್ರಕಾರ ಏನು ಇದು ಮಾಡ್ಬೇಕು ಅದನ್ನು ಮಾಡ್ತಾರೆ ಸರ್.
ಹ್ಞೂ ಅಂದ್ರೆ ಇಲ್ಲಿ ಯಾರೂ ಇದು ಮಾ ಒಂದು ಒಟ್ಟು ಅವಕ್ಕೆ ಮಾರಾಟಕ್ಕೆ ಇದು ಒಟ್ಟು ಅವಕಾಶ ಇಲ್ಲ.
ಇಲ್ಲ ಇಲ್ಲ ಸರ್, ಯಾವುದೇ ರೀತಿ ಅವಕಾಶ ಇಲ್ಲ,
ಅಲ್ಲ, ನಿಮಗೇನು ತೊಂದರೆ ಅಂತ ಅನ್ಸೋಂಗಿಲ್ಲ, ಖುಷಿ ಅದ?
ಏನೂ ಇಲ್ಲ ಸರ್. ಯಾಕಂದರೆ ಅದು ತೊಂದರೆ ಅಂದರೆ ಮೊದಲಿದ್ದು ಇವಾಗ ಏನಾದರೂ ಇದನ್ನು ಮಾಡಿದರೆ ತೊಂದರೆ ಆಗುತ್ತೆ. ಬಟ್ ನಮಗೆ ಯಾವುದೇ ರೀತಿ ಮೊದಲಿಂದನೇ ಇಲ್ಲಲ್ಲ ಸರ, ಹಾಗಾಗಿ ಯಾವುದೇ ತೊಂದರೆ ಅಂತ ಅನಿಸಲ್ಲ.
ಹ್ಞೂ ಹ್ಞೂ ಅಲ್ಲ, ಈಗ ನಿಮ್ಮ ಊರಾಗ ಇಂಥದ್ದೊಂದು ಪದ್ಧತಿ ಇರೋದಕ್ಕೆ ನಿಮ್ಗೆ ಖುಷಿ ಅದಾನೇನು ಇದು?
ಖುಷಿ ಐತೆ ಸರ್, ಖುಷಿ ಐತಿ. ಯಾಕಂದರೆ ಎಲ್ಲ ನಮ್ಮ ಈ ಕರ್ನಾಟಕದೊಳಗೆ ಇದು ಒಂದು ಎರಡನೇ ಹಳ್ಳಿಯೇ ಇರ್ಬೇಕು ಸರ್ ಇದು, ಈ ಥರ ನಿಷೇಧ ಆಗಿರೋದು ನನ್ಗೆ ಗೊತ್ತಿರೋ ಪ್ರಕಾರ.
ಹ್ಞೂ ಹಾಂ ನಿಮಗೂ ಒಂಥರ ಹೆಮ್ಮೆ ಅದ.
ಹೆಮ್ಮೆ ಐತೆ ಸರ್, ಹೆಮ್ಮೆ ಐತೆ.
ಅಲ್ಲಿ ನಾನು ಟೀ ಕುಡಿದು ಹೋದರೆ ಅವ್ರಿಗೆ ಬಿಸ್ನೆಸ್ ಆಗುತ್ತೆ, ನನಗೆ ಟೀ ಸಿಗುತ್ತೆ, ಬಾಂಧವ್ಯ ಎಲ್ಲಿ ಬೆಳೆಯುತ್ತೆ. ನಾನು ನಿಮ್ಮ ಮನೆಗೆ ಬಂದು ಒಂದು ಲೋಟ ನೀರು ಕುಡಿದ್ರೆ, ಒಂದು ಕಪ್ ಟೀ ಕುಡಿದ್ರೆ ನಿಮಗೂ ನಮಗೂ ಒಂದು ಆತ್ಮೀಯತೆ ಬೆಳೀತದೆ. ಆ ಅನಿವಾರ್ಯತೆಯ ಸೃಷ್ಟಿಗಾಗಿ ಆದ್ರೂ ಹೋಟೆಲ್ ಇರಲಾರ್ದು ಒಳ್ಳೆಯದು ಅಂತ ನಮಗೇನಿದೆಯೋ ಅದರದ್ದು ಮಹತ್ವ ಗೊತ್ತಾಗೋದಿಲ್ಲ. ಎಲ್ಲ ಇರುವವನಿಗೆ ಕೈ ಮಹತ್ವನೂ ಗೊತ್ತಿಲ್ಲ, ಕಾಲಿನ ಮಹತ್ವನೂ ಗೊತ್ತಿಲ್ಲ.
ಒಮ್ಮೆ ಆಸ್ಪತ್ರೆಗೆ ಹೋಗಿ ಒಂದು ನಾಲ್ಕು ದಿವಸ ಐ.
ಒಬ್ಬ ಹಿಂದಿನ ವಿದ್ಯಾರ್ಥಿ. ಹಾಗಾಗಿ ಬುದ್ಧ ಮಕ್ಕಳು ಏನು ಸೇರಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ನಿಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಯಾಗಿಯೇ ನಾನು ನಿಮಗೆ ವಂದನೆಗಳನ್ನು ಸಲ್ಲಿಸ್ತೀನಿ. ಅಂತಂದ್ರೆ ನಾನು ಗಮನಿಸಿದಂತೆ ಅಥವಾ ಸುಸ್ಥಿರ ಪ್ರಗತಿ ಅಂದ್ರೆ ಏನು ಗಾಂಧೀಜಿಯವರು ಹೇಳಿದ್ರು ಅನ್ನೋದನ್ನ ನಿಮಗೆ ಹೇಳ್ಕೊಟ್ರೆ ನೀವು ಎಷ್ಟು ಗಾಂಧಿ ವಿಚಾರಕ್ಕೆ ಹತ್ತಿರ ಇದ್ದೀರಿ ಅನ್ನೋದು ನಿಮಗೂ ಕೂಡ.
ಇವತ್ತು ನಾವು ಸರ್ ಕಾಮನೂರಿನ ಗ- ಪಾದಯಾತ್ರೆ ಯಾಕೆ ಹಮ್ಮಿಕೊಂಡಿದ್ದೇವೆ ಅಂದರೆ, ಕಾಮನೂರು ಒಂದು ವಿಶೇಷ ಗ್ರಾಮ ಆಗಿ ನಮ್ಗೆ ಕಾಣುತ್ತೆ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಾವು ಏನು ಆಧುನಿಕ ಘಟ್ಟದಾಗ ನಿಂತೇವೆ, ಆಧುನಿಕ ಅಂತೀವಿ, ಡಿಜಿಟಲ್ ಅಂತೀವಿ, ಆ, ಕೈ ಇಟ್ಟಲ್ಲೆಲ್ಲ ಸಾರಾಯಿಗಳಿರ್ಬೋದು, ಗುಟ್ಕಾಗಳಿರ್ಬೋದು, ಪಾನ್ ಪರಾಗಗಳು ಸರಳವಾಗಿ ಯುವಕರಿಗೆ ಸಿಗ್ತಾ ಇದ್ದಾವೆ. ಅಂತಹ ದಿನಗಳಲ್ಲಿ ಕೂಡ ತಮ್ಮ ಇಡೀ ಗ್ರಾಮದಲ್ಲಿ ಎಂದೂ ದುಶ್ಚ ಒಂದು ದುಶ್ಚಟ ಮುಕ್ತ ಗ್ರಾಮವನ್ನು ಉಳಿಸ್ಕೊಂಡು ಬಂದಾರೆ ಇವತ್ತಿಗೂ ಕೂಡ. ಅದೊಂದು ಖುಷಿ ವಿಚಾರ. ಹೀಗಾಗಿ ನಾವು ಅವ್ರನ್ನ ಬೆಂಬಲಿಸಲಿಕ್ಕಾಗಿಯೇ ಕೊಪ್ಪಳದಿಂದ ಇವತ್ತು ಪಾದಯಾತ್ರೆ ಮೂಲಕ ಇಲ್ಲಿಗೆ ಬರಬೇಕಾಯಿತು. ಇಲ್ಲಿ ಬರೇ ದುಶ್ಚಟ ಮುಕ್ತ ಅನ್ನೋದ್ರೊಂದಿಗೆ ದುಶ್ಚಟ ಹಂಗಾರೆ ಚಾನು ಮುಚ್ಚಟ ಅಂತ ಯಾರೋ ಊರಲ್ಲಿ ಒಬ್ಬ ವ್ಯಕ್ತಿ ಕೇಳಿದಾಗ, ಹಂಗಾರೆ ನಮ್ಮ ಊರಲ್ಲಿ ಹೋಟೆಲು ಬೇಡ ಅಂತ ಇಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ಯಾವುದೇ ಹೋಟೆಲ್ಗಳಿಲ್ಲ, ಇರೋ ಎರಡು ಹೋಟೆಲ್ಗಳನ್ನು ಬಂದ್ ಮಾಡ್ತಾರೆ. ಆ ಮಟ್ಟಿಗೆ ಇವರಿಗೆ ತಿಳಿದೋ ತಿಳಿಯೋದನ್ನು ಗಾಂಧಿ ವಿಚಾರಗಳನ್ನು ತಮ್ಮ ಹಳ್ಳಿಗೆ ಅಳವಡಿಸ್ಕೊಂಡಾರ. ಮತ್ತು ಎಲ್ಲ ಕಡೆ ರಾಸಾಯನಿಕ ಗೊಬ್ಬರಗಳ ಹಾಹಾಕಾರ ಶುರುವಾದ ಹೊತ್ತಿನಲ್ಲಿ ಇಲ್ಲಿ ಸಾವಯವ ಕೃಷಿಕರ ಸಂಖ್ಯೆ ತಿ ಹೆಚ್ಚಳವಾಗಿದೆ. ಉಳಿದ ಗ್ರಾಮವನ್ನು ನಾವು ನೋ ಕಡೆ ತಗೊಂಡಾಗ ಕಾಮನೂರಿನಲ್ಲಿರ್ತಕ್ಕಂಥ ರೈತರಲ್ಲಿ ಸಾವಯವ ಕೃಷಿಕರು ಹೆಚ್ಚಾಗಿ ಕಾಣ್ತಾರೆ. ಹಾಗಾಗಿ ನಾವು ಇದನ್ನು ತೊಗೊಂಡಿವಿ. ಕಳೆದ ವರ್ಷ ನಾವು ಬಾನಾಪುರ ತೊಗೊಂಡಿದ್ವಿ. ಬಾನಾಪುರಕ್ಕೆ ಗಾಂಧೀಜಿ ಕೊಪ್ಪಳ ಹರಿಜನೋದ್ಧಾರ ನಿಧಿ ಸಂಗ್ರಹಕ್ಕೆ ಬಂದಾಗ ತೊಗೊಂಡಿದ್ವಿ. ಹಾಗಾಗಿ ಈ ವರ್ಷ ನಾವು ಏನು ತೊಗೋಬೇಕಂತ ವಿಚಾರ ಮಾಡಿದಾಗ ಕಾಮನೂರು ಒಂದು ದುಶ್ಚಟ ಮುಕ್ತ ಗ್ರಾಮ ಐತಿ, ಅದನ್ನು ಮಾಡಲ್ಲಿ ಹಿರಿಯರು ಭಾಳ ಶ್ರಮಿಸ್ಯಾರ. ಇಂದಿನ ಯುವಕರು ಅವ್ರಿಗೆ ಏನೋ ಮಾಡ್ಕೋದಾಗ ಮತ್ತೆ ಅವರು ಇದನ್ನು ಥರ ಅಂಥವ್ರಿಗೆ ಬೆಂಬಲವಾಗಿರ್ಬೇಕಲ್ಲ, ನಾವು ಹಿರಿಯರ ನಿರ್ಧಾರಗಳಿಗೆ ಒಂದು ಬೆಂಬಲ ಇರೋಣ ಅನ್ನೋದಕ್ಕೆ ಗಾಂಧಿ ವಿಚಾರ ಒಪ್ತಕ್ಕಂಥ ಸಮಾನ ಮನಸ್ಕರಗಳ ಕೂಡಿ ಗೆಳೆಯರು ಕಟ್ಟಿಕೊಂಡಂಥ ಗಾಂಧಿ ಬಳಗದ ಸುಮಾರು ನೂರಷ್ಟು ಸದಸ್ಯರೆಲ್ಲ ಕೂಡಿಕೊಂಡು ಇವತ್ತು ಕೊಪ್ಪಳದ ಅಶೋಕ ವೃತ್ತದಿಂದ ನಾವು ಇಲ್ಲಿಗೆ ಬರಬೇಕಾಯ್ತು.